ನಮ್ಮ ಕರ್ನಾಟಕದ ಸ್ನೇಹಿತರೆ, ಕರ್ನಾಟಕದಲ್ಲಿ ದಸರಾ ವೈಭವದಲ್ಲ ನೋಡಿ, ನಮ್ಮ ಕೇರಳ ಮಸಾಲೆ ಇದೆ ನೋಡಿ. ಇಲ್ಲಿ ಊಟಿ ಮಸಾಲೆ ಅಂತಿದೆ, ಕೇರಳ ಊಟಿ ಡ್ರೈ ಫ್ರೂಟ್ ಮಸಾಲೆ, ಹೌದಾ? ಕೇರಳದ ನೋಡಿ. ಯಾಕಂದ್ರೆ ಅವ್ರ ಜೊತೆ ನಾವು ಮಾತಾಡ್ಸೋಣ. ನಮಸ್ಕಾರ ವೀಕ್ಷಕರೇ, ಸರ್ ಹೇಗಿದೆ ರೀ ದಸರಾ ವಿಶೇಷತೆ ಹೇಗಿದೆ? ದಸರಾದ ವಿಶೇಷತೆ ಹೇಗಿದೆ ನಿಮ್ಮ ಹತ್ರ?
ಸರ್ ಭಾಳ ವೈಭೋಗ ಇದೆ, ಚೆನ್ನಾಗಿದೆ, ಎಲ್ಲ ಬರ್ತಾ ಇದ್ದಾರೆ. ಇನ್ನು ಮುಂದಕ್ಕೆ ಏನಾಗುತ್ತೆ ಅಂತ ನೋಡಬೇಕು.
ಹೌದಾ ಸರ್? ಅಂದ್ರೂ ವೈಭವ ಯಾವ ರೀತಿ ನಡೆಯ ಸರಿಯಾಗಿದೆಲ್ಲ? ಎಲ್ಲ ಕರ್ನಾಟಕದವರು ವೀಕ್ಷಕರು ಎಲ್ಲ ಬರ್ತಾರಲ್ಲ, ಹೇಗಂತಾರೆ?
ಎಲ್ಲ ಟೂರಿಸ್ಟ್ ಪ್ಲೇಸ್ ಅಲ್ವಾ, ಎಲ್ಲ ಬರ್ತಾರೆ, ಪ್ರತಿಯೊಬ್ಬರು ಬರ್ತಾರೆ.
ಹಾಂ ರೀ,
ಕೇರಳದಿಂದ, ತಮಿಳ್ನಾಡಿಂದ, ಎಲ್ಲ ಕಡೆಯಿಂದ ಬರ್ತಾರೆ,
ಎಲ್ಲ ಇಡೀ ಆಲ್ ಇಂಡಿಯಾದವರು ಬರ್ಬೋದು.
ಬರ್ಬೋದು.
ಓಕೆ ಓಕೆ ರೀ ಸರ್. ಅಂದರೆ ಎಲ್ಲ ಹೆಮ್ಮೆಯವರು ಬರ್ತಾರಲ್ಲ, ಏನಂತೀರ ಅದ್ರ ಬಗ್ಗೆ?
ಅದ್ರ ಬಗ್ಗೆ ನಮಗೂ ಭಾಳ ಸಂತೋಷ. ಎಲ್ಲ ನಮ್ಮ ಮೈಸೂರನ್ನ ನೋಡ್ಬೇಕಂದ್ರೆ ಇಡೀ ಇಂಡಿಯಾನೇ ನಮ್ಮ ನಮ್ದಕ್ಕೆ ನೋಡೋ ಮಟ್ಟಕ್ಕಾಗಿದೆ ನಮ್ಮ ಕರ್ನಾಟಕನ ಅಂತ.
ಓಕೆ ಓಕೆ ರೀ ಸರ್.
ಹೆಮ್ಮೆ
ನಮ್ಮ ಕರ್ನಾಟಕ ನಮ್ಮ ಹೆಮ್ಮೆ. ಓಕೆ ಓಕೆ.
ಹೆಮ್ಮೆ.
ನೋಡಿ ಸ್ನೇಹಿತರೆ, ಹೀಗಿದೆ ನೋಡಿ. ಏನಂದರೆ ನೀವು ಫುಡ್ ಮಸಾಲೆ ಎಲ್ಲ ತಗೋಬೋದು ನೋಡಿ, ಈ ರೀತಿ ಇದೆ. ಯಾಕಂದರೆ ದಸರಾದ ವೈಭವದ ಒಂದು ವಿಜೃಂಭಣೆ ಅದ ನೋಡಿ. ಹಾಂ, ನೀವೇನೆಲ್ಲ ತಗೋಬೋದು
ನೋಡಿ, ಯಾವ್ದೇ ತಗೊಳ್ಳಿ ಇಪ್ಪತ್ತು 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 ಇಚ್ ಬೈ ಟ್ವೆಂಟಿ ನೋಡಿ ಮಾಡಿ, ಯಾವ್ದೋಳ ಇಪ್ಪತ್ತು ರೂಪಾಯಿ ಇಲ್ಲಿ. ಬನ್ನಿ ಮೇಡ, ಯಾವ್ದೇ ತಗೊಳ್ಳಿ ಇಪ್ಪತ್ತು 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 ಇಚ್ ಬೈ ಟ್ವೆಂಟಿ ನೋಡಿ, ಯಾವ್ದೋಳ ಇಪ್ಪತ್ತು ರೂಪಾಯಿ ಇಲ್ಲಿ. ಬನ್ನಿ ಮೇಡ, ಇಚ್ ಬೈ ಟ್ವೆಂಟಿ ನೋಡಿ, ಯಾವ್ದೇ ತಗೊಳ್ಳಿ ಇಪ್ಪತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಇಲ್ಲಿ.
ನೋಡಿದ್ರಲ್ಲ ಎಲ್ಲರೂ, ವೈಭವ ಯಾವ ರೀತಿ ಇದೆ ನೋಡಿ ಅದಾ.
ಬನ್ನಿ ಮೇಡ, ಯಾವ್ದೇ ತಗೊಳ್ಳಿ ಇಪ್ಪತ್ತು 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 ನೋಡಿ, ಯಾವ್ದೇ ತಗೊಳ್ಳಿ ಇಪ್ಪತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಇಲ್ಲಿ. ಇಚ್ ಬೈ ಟ್ವೆಂಟಿ ನೋಡಿ ಮಾಡಿ, ಎನಿ ಒನ್ ಟ್ವೆಂಟಿ
ಓಕೆ ಸರ್, ಬರ್ತೇವ್ರಿ. ಆಯ್ತು, ಓಕೆ ಓಕೆ ಸರ್, ಬರ್ತೇವ್ರಿ.
ನೋಡಿ, ಯಾವ್ದು ಇಪ್ಪ ಇಪ್ಪ ಇಪ್ಪ.
ನೋಡಿ ಸ್ನೇಹಿತರೆ, ಎಕ್ಸಿಬಿಷನಲ್ಲಿ ಈ ರೀತಿ ಇದಾವಲ್ಲ ನೋಡಿ, ಎಲ್ಲವನ್ನ ನೋಡ್ಬೋದು. ಇಲ್ಲಿ ಸರ್ಗಳಿದ್ದಾರೆ ನೀ ನೋಡಿ, ಎಲ್ಲ ನಿಂತಿದ್ದಾರೆ ದಸರಾದ ವೈಭವೀಕರಣದಿಂದ, ಸರಿನಾ? ನೋಡ್ಬೋದು, ಕರ್ನಾಟಕದ ಎಲ್ಲ ಮೂಲೆ ಮೂಲೆಗಳಿಂದಲೂ ಕೂಡ ಬರ್ತಾರೆ. ಕರ್ನಾಟಕ ಎಷ್ಟೇ ಅಲ್ಲ, ಇಂಡಿಯಾದಲ್ಲಿ ನೋಡಿ ಯಾವ ರೀತಿ ಗೊಂಬೆಗಳನ್ನ ರೆಡಿ ಮಾಡಿದ್ದಾರೆ, ಸರಿನಾ? ಯಾಕಂದ್ರೆ ನೋಡ್ಬೋದು, ಯಾಕಂದ್ರೆ ದಸರಾದ ಪ್ರಯುಕ್ತವಾಗಿ ಇರುವಂಥದ್ದು ಇದು ಹೇಗಿದೆ ಅಂತ ನಮ್ಮ ಹತ್ರನ ತಿಳ್ಕೊಳ್ಳೋಣ, ಸರಿನಾ? ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಇದನ್ನೆಲ್ಲವನ್ನ ಕೂಡ ನೀವು ನೋಡ್ಬೋದು ನೋಡ್ಬೋದು. ಯಾಕಂದ್ರೆ ಈ ರೀತಿ ಮಾಡಿದಾರೆ ಅಂದ್ರೆ, ನಮಸ್ಕಾರ ಸರ್, ಅಂದ್ರ ದಸರಾದ ವೈಭವ ಪ್ರಯುಕ್ತವಾಗಿ ಏನಾದರೂ ಅಂದ್ರೆ ಎಲ್ಲಾ ಜನ ಆಕರ್ಷಿತವಾಗಿ ಬರ್ತಾರ, ಅದ್ರ ಬಗ್ಗೆ ಏನ್ ಹೇಳ್ತೀರಿ? ಇಲ್ರಿ, ಅಂದ್ರ ಅದ್ರ ಬಗ್ಗೆ ಪ್ರಯುಕ್ತವಾಗಿ ಜನ ಬರ್ತಾರಲ್ಲ,
ಜನ ಬರ್ತಾರ, ಅವರಿಂದ ನಾವು.
ಒಳ್ಳೆ. ಓಕೆ ನೋಡಿ ಸ್ನೇಹಿತರೆ, ಈ ರೀತಿ ಇದೆ. ಯಾಕಂದ್ರೆ ದಸರಾದ ವೈಭವ ಪ್ರಯುಕ್ತವಾಗಿ ಇರುವಂತದ್ದು ನೋಡಿ, ಸರಿನಾ? ನೋಡ್ಬೋದು ಹೇಗಿದೆ.
ಯಾವುದು ನೂರೈವತ್ತು.
ಯಾಕಂದ್ರೆ ಇದನ್ನೆಲ್ಲವನ್ನು ನೋಡ್ಬೋದು.
ನೋಡಿ ಸ್ನೇಹಿತರೆ, ಇಲ್ಲಿ ಅದನ್ನು ಮಾಡಿದ್ದಾರೆ. ಹೇಗಿದೆ ನೋಡಿ,
ಹಾಂ, ಯೂಟ್ಯೂಬ್ ಓಕೆ ಓಕೆ, ಚೆನ್ನಾಗಿದೆ.
ಹೇಗಿದೆ ನೋಡಿ, ಎಲ್ಲವನ್ನ ಮಾಡಿದ್ದಾರೆ ನೋಡಿ ನಮ್ಮ ಜನ.
ಎಲ್ಲ ಚೆನ್ನಾಗಿದೆ, ಏನು ಮಾತಾಡಲ್ಲ, ಎಲ್ಲ ಚೆನ್ನಾಗಿದೆ.
ನೋಡಿ ನೋಡಿ,
ಎಲ್ಲ ಕಮ್ಮಿ ಮೇಲೆ ಐತೆ,
ಸೇಲ್ ಮಾಡುವಂಥದ್ದು ಎಲ್ಲ ಕೂಡ ಹಾಕಿದ್ದಾರೆ ನೋಡಿ. ಆ ಕಡೆ ಆದ್ರೂ ಹಾಕಿದ್ದಾರೆ ನೋಡಿ.
ಕಮ್ಮಿ ಮೇಲೆ ಐತೆ, ಎಲ್ಲ ಅಡ್ಜಸ್ಟ್ ಮಾಡಿ ತಗೊಳ್ಬೇಕು.
ಓಕೆ ನೋಡಿ ಸ್ನೇಹಿತರೆ, ನಮ್ಮ ಕರ್ನಾಟಕದಲ್ಲಿ ವಿಶೇಷವಾಗಿರುವಂಥದ್ದು ದಸರಾ ಹಬ್ಬದ ಪ್ರಯುಕ್ತವಾಗಿರುವಂಥದ್ದು ನೋಡಿ ಹೇಗಿದೆ. ಯಾಕಂದ್ರೆ ಇದನ್ನೆಲ್ಲವನ್ನ ನೋಡಬಹುದು ನೀವು. ಯಾಕಂದ್ರೆ ನಮ್ಮ ಕರ್ನಾಟಕದಲ್ಲಿರುವಂಥ ದಸರಾ ವಿಶೇಷತೆ ಅಲ್ಲ ನೋಡಿ ಹೇಗಿದೆ ನೋಡ್ಬೋದು. ಯಾಕಂದ್ರೆ ಎಲ್ಲಾ ಜನರು ಬಂದಿದ್ದಾರೆ, ಎಕ್ಸಿಬಿಷನ್ ಇದೆ, ಅಲ್ಲಿ ಬಂದಿದ್ದಾರೆ ನೋಡಿ. ಯಾಕಂದ್ರೆ ಎಕ್ಸಿಬಿಷನ್ ಇದೆ, ಅಲ್ಲಿ ಬಂದು ನೋಡ್ತಾ ಇದ್ದಾರೆ, ತಗೊಳ್ಬಹುದು ನೋಡಿ ಹೇಗಿದೆ, ಎಷ್ಟು ಚೆನ್ನಾಗಿದೆ ಮಾಡಿದ್ರೆ.
दो चार को बुला ले, दो चार को बुला ले इन्हें, इंस्टाग्राम
ಸರಿನಾ? ಅದನ್ನಷ್ಟೇ ಎಲ್ಲ ಏನೋ ತೋರಿಸ್ತೀನಿ ಹೊರಗಡೆ ನೋಡಿ.
वालों को दो चार को बुला के लेकर आओ।
ಯಾಕಂದ್ರೆ ತಗೊಳ್ಳುವಂಥವ್ರು ಎಲ್ಲರೂ ಕೂಡ ಬರ್ತಾ ಇದಾರಲ್ಲ ನೋಡಿ. ಎಕ್ಸಿಬಿಷನ್ ಇದೆ, ದಸರಾ ಹಬ್ಬದ ಪ್ರಯುಕ್ತವಾಗಿರುವಂಥದ್ದು ಇದು ನೋಡಿ. ಕಮೆಂಟ್ ಹಾಕಿ ಹೇಳಲಿದ್ರೆ, ಯಾಕಂದ್ರೆ ಆ ಕಡೆ ಎಲ್ಲಾನು ನೋಡ್ಬೋದು.
को आ जा भाई, बैग आधा अंदर को आ जाया करो।
ಇಲ್ಲಾದ್ರೂ ಇದೆ ನೋಡಿ,
पैदे एक लाइन गिर रही है, आवाज दे रहा हूँ, कोई सा नहीं सुनना, वो गिटार में बता।
ನೋಡ್ಬೋದು ಆ ಕಡೆ ಎಲ್ಲ ಹೇಗಿದೆ ನೋಡಿ.